PAVAGADA ರೈಲ್ವೆ ಅಭಿವೃದ್ಧಿಗೆ ವೇಗ, ಕೇಂದ್ರ ಸಚಿವ ವಿ ಸೋಮಣ್ಣ ಪರಿಶೀಲನೆ. ತುಮಕೂರು ಜಿಲ್ಲೆಯ ಪಾವಗಡ ಹಾಗೂ ಸುತ್ತಮುತ್ತಲಿನ ರೈಲ್ವೆ ಕಾಮಗಾರಿಗಳನ್ನು ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಇಂದು ಭೇಟಿ ನೀಡಿ ಪರಿಶೀಲಿಸಿದರು. ಕೆರಾಂಪುರ ಗ್ರಾಮದ ಬಳಿ ನಿರ್ಮಾಣಗೊಂಡಿರುವ ದೊಡ್ಡಹಳ್ಳಿ ರೈಲ್ವೆ ನಿಲ್ದಾಣದ ಕಾಮಗಾರಿಯನ್ನು ಸಚಿವರು ನೇರವಾಗಿ ಪರಿಶೀಲಿಸಿದರು. ಅದೇ ರೀತಿ ಟಿಎನ್ ಪೇಟೆ ಬಳಿ ಇರುವ ಪಾವಗಡ ರೈಲ್ವೆ ನಿಲ್ದಾಣದ ಕಾಮಗಾರಿಗೂ ಅವರು ಭೇಟಿ ನೀಡಿದರು. ದೊಡ್ಡಹಳ್ಳಿ ರೈಲ್ವೆ ನಿಲ್ದಾಣದ ಹೆಸರಿನ ವಿವಾದ ಮುಂದುವರೆದಿದ್ದು, ಸ್ಥಳೀಯರು ನಿಲ್ದಾಣದ ಹೆಸರನ್ನು ಕೆರಾಂಪುರ ರೈಲ್ವೆ ನಿಲ್ದಾಣ ಎಂದು ಮರುನಾಮಕರಣ ಮಾಡುವಂತೆ ಸಚಿವ ಸೋಮಣ್ಣ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಅವರು, ಸ್ಥಳೀಯ ಶಾಸಕರು ಕೆರಾಂಪುರ ದೊಡ್ಡಹಳ್ಳಿ ಎಂಬ ಹೆಸರನ್ನು ಮರುನಾಮಕರಿಸಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕು, ಅಗತ್ಯವಿರುವ ಕ್ರಮಗಳನ್ನು ನಾವೂ ಸಹ ಕೈಗೊಳ್ಳುತ್ತೇವೆ ಎಂದಿದ್ದಾರೆ. ವಿ ಸೋಮಣ್ಣ ಪರಿಶೀಲನೆ ವೇಳೆ ಸ್ಥಳೀಯ ಶಾಸಕ ಎಚ್ ವಿ ವೆಂಕಟೇಶ್, ಹಿಂದೂಪುರ ಸಂಸದ ಪಾರ್ಥಸಾರಥಿ, ಆಂಧ್ರ ಮಾಜಿ M L C Gundamala Thippeswamy, Congress, B J P, J D S, T D P ಪಕ್ಷದ ಪ್ರಮುಖರು ಮತ್ತು ಕಾರ್ಯಕರ್ತರು ಹಾಜರಿದ್ದರು.
ಅದು ಒಂದು ಮಾತನ್ನ ಹೇಳ್ತೀನಿ, ಎರಡ್ ಸಾವಿರದ ಇಪ್ಪತ್ತೇಳು ಒಳಗಡೆ ರಾಯದುರ್ಗ ತುಮಕೂರು ಎಲ್ಲಿಂದ ಎಲ್ಲಿಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತೇನು ಈ ಇದು ದೊಡ್ಡಹಳ್ಳಿ ಕೆ ರಾಂಪುರದಿಂದ ಪಾವಗಡಕ್ಕೆ ಈ ವರ್ಷದಲ್ಲೇ ಪೂರ್ತಿ ಮಾಡ್ತಕ್ಕಂಥ ಎಲ್ಲ ತರದ ಹದಿನಾರು ಹದಿನಾರು ಕಿಲೋಮೀಟರ್ ಹದಿನಾರು ಕಿಲೋಮೀಟರ್ ಇನ್ನು ಬರೀ ಲೈನ್ ಅಂದ್ ಹಾಕ್ಬೇಕು ನೀವು ಮಾಡಕ್ಕಾಯ್ತದೇನಪ್ಪ? ಅಲ್ಲ, ನನಗೆ ಯಾಕಂದ್ರೆ ಮತ್ತೆ ನಾವು ಇದಾಗೋದು ಬೇಡ ಪಾಪ. ಆಮೇಲೆ ಶರ್ಮಾ ಅವ್ರು ಬಿ ಪಿ ರೈಸ್ ಮಾಡ್ಕೊಡೋದು, ಅವ್ರಿಗೂ ಪಾಪ ಇದಾಗ್ಬೇಕಲ್ಲ. ಇವಾಗ ತಾನೇ ಮೊನ್ನೆ ತಾನೇ ಬಂದಿದ್ದಾರೆ. ಜನವರಿ ಎಂಡನ್ನು ಡಿಸೆಂಬರ್ ಎಂಡನ್ನು ಇನ್ನೊಂದು ಒಂಚೂರು ಉಸಿರು ಕಟ್ಟಬೇಕಾಯ್ತದೆ ಅಷ್ಟೇ.
ಆದ್ರೆ ಚೆನ್ನಾಗಿರುತ್ತೆ.
ಆದ್ರೆ ಒಂದು ಒಳ್ಳೆ ಮೆಸೇಜ್ ಕೊಡ್ಬೋದು ದೇಶಕ್ಕೆ ಅಲ್ಲ, ಒಂದು ದೊಡ್ಡ ಮೆಸೇಜ್ ಹೋಗ್ತದೆ.
ಸರ್.
ಒಂದು ರಾಯದುರ್ಗ ತುಮಕೂರು ಸುಮಾರು ವರ್ಷದ ಯೋಜನೆ ನೆನೆಗುದಿಗೆ ಬಿದ್ದಿತ್ತು. ಸುಮಾರು ಒಂದು ವರ್ಷದಿಂದ ಈಚೆಗೆ ಎಷ್ಟು ಅಕ್ವಿಜೇಷನ್ ಆಗುವ ಎಲ್ಲವನ್ನೂ ಮುಗಿದಿದೆ, ಕೆಲಸನೂ ಪ್ರಾರಂಭವಾಗಿದೆ. ಜನವರಿ ಮೂವತ್ತರೊಳಗಡೆ ಏನು ಇವತ್ತು ಯಾವ ಊರಾದ್ರು ಅಲ್ಲಿ ಮುಂದೆ ಅದರಿಂದ ಹಿಂದೆ ದೊಡ್ಡಹಳ್ಳಿ ಅಲ್ಲ, ಅದರಿಂದ ಯಾವುದು ಆ ಕದರೆ ದೇವಪಳ್ಳಿಯಿಂದ ಪಾವಗಡದವರೆಗೆ ಮುಂದಿನ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಮೂವತ್ತರೊಳಗಡೆ ಸುಮಾರು ಇಪ್ಪತ್ತಾರು ಕಿಲೋಮೀಟ್ರ್ ಇಪ್ಪತ್ತೇಳು ಕಿಲೋಮೀಟ್ರ್ ಇದೆ.
ಕೇರಾಂಪುರ. ಕದರ್ದೇವಪಲ್ಲಿ.
ಅದನ್ನು ರೈಲನ್ನು ನಾವು ಸಾರ್ವಜನಿಕರಿಗೆ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸಕ್ಕೆ ರೈಲ್ವೆ ಇಲಾಖೆ ಏನೇನು ಕೆಲಸ ಬೇಕು ಇದೆಲ್ಲವೂ ಕೂಡ ಕಾನೂನು ಚೌಕಟ್ಟಲ್ಲಿ ಮತ್ತು ಟೆಕ್ನಿಕಲ್ ಆಗಿ ಉಪಯೋಗಿಸ್ಕೊಳ್ತಕ್ಕಂಥ ಮಾಡಿದ್ದೀವಿ. ಎರಡನೇದು, ಆ, Pavagada Madakasira tender ಆಗಿ ಕೆಲಸ ನಡೀತಾ ಇದೆ. ಮಡಕಶಿರ ಮಧುಗಿರಿ, ಮಧುಗಿರಿ ಕೊರಟಗೆರೆ, ಕೊರಟಗೆರೆ ಊರುಕೆರೆ, ಇವು ಈಗಾಗಲೇ ಟೆಂಡರ್ಗಳಾಗಿವೆ. ಒಂದು ನನಗೆ ಎರಡು ಸಾವಿರದ ಇಪ್ಪತ್ತ ಏಳು ಮಧ್ಯದಲ್ಲಿ ಇಡೀ ರಾಯದುರ್ಗ ತುಮಕೂರು ರೈಲ್ವೆ ಯೋಜನೆ ಕಂಪ್ಲೀಟ್ ಆಯ್ತದೆ. ಇದು ಒಂದೇ ಲೈನ್ ಸಾಕಾಗೋದಿಲ್ಲ ಅಂತ ತೀರ್ಮಾನ ಮಾಡಿ ಎರಡನೇ ಲೈನ್ಗೂ ಕೂಡ ಈಗಾಗಲೇ ಸರ್ವೆ ಕಾರ್ಯ ಶುರುವಾಗಿದೆ. ಅದು ಡಿ ಪಿ ಆರ್ ಕೂಡ ಬರ್ತದೆ. ಅದು ಪೂರ್ತಿ ಆ ಯೋಜನೆಯನ್ನು ಭಾರತ ಭಾರತ ಸರ್ಕಾರನೇ ಮಾಡ್ತೀವಿ.
ಸರ್, ಈಗ ಕೆ ರಾಂಪುರದ್ದು ಹೆಸರದು ಒಂದು ಸಮಸ್ಯೆ ಇದೆ ಅದನ್ನು.
ಹೆಸರದು ಸಮಸ್ಯೆ ಇತ್ತು, ಅದೊಂದು ನಾನಿವತ್ತು ಮಾತಾಡಿದ್ದೀನಿ. ಆ ಅದೆಂತ ದೊಡ್ಡಹಳ್ಳಿ ಬದಲಿಗೆ ಕೆ ರಾಂಪುರ ಅಂತ, ಕೆ ರಾಂಪುರ ದೊಡ್ಡಹಳ್ಳಿ ಅಂತಲೇ ಮಾಡಿಸೋದಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರ ಬರೆದು ಮಾಹಿತಿ ತರಿಸ್ಕೊಂಡು ನಮ್ಮ ಶಾಸಕರಾದ ವೆಂಕಟೇಶ್ ಅವರಿಗೆ ರಾಜ್ಯ ಸರ್ಕಾರದ ಏನೇನು ಪ್ರೊಸೀಡಿಂಗ್ಸ್ ಇದೆ ಅದು ಮಾಡ್ತಾನೆ ಕೊಡಪ್ಪ, ಭಾರತ ಸರ್ಕಾರದ ನಾವು ಬೋರ್ಡ್ನಲ್ಲಿ ಇಟ್ಟು ಅಪ್ರೂವ್ ಮಾಡಿಸ್ತಾ ಬಂದಿದ್ದೀವಿ, ಮಾಡಿಸ್ಕೊಂಡು ಅದೇನು ತೊಂದರೆ ಇಲ್ಲ.
ಕೆ ರಾಂಪುರ.